ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ಅಧ್ಯಾಯದಲ್ಲಿ ಒಂದು ಆರನೇ ಒಂದು ಅಧ್ಯಾಯವನ್ನು ನೋಡೋಣ. ಆರನೇ ಒಂದು ಅಧ್ಯಾಯದಲ್ಲಿ ಕಂಪ್ಲೀಷನ್ ಆಫ್ figures ಅಂದ್ರೆ ಅಂಕಿಗಳನ್ನ ಪೂರ್ಣಗೊಳಿಸುವುದು ಇಲ್ಲ ಆಕೃತಿಗಳನ್ನ ಪೂರ್ಣಗೊಳಿಸುವುದು. ಯಾವ ರೀತಿ ಆಕೃತಿಯನ್ನು ಕೊಟ್ಟಿದ್ದಾರೆ ಅಂತ ನೋಡೋಣ. ಯಾವ ರೀತಿ ಆಕೃತಿಯನ್ನು ಕೊಟ್ಟಿರ್ತಾರೆ ಅಂದ್ರೆ ಒಂದು ಆಕೃತಿಯನ್ನು ಕೊಟ್ಟಿರ್ತಾರೆ. ಒಂದು ಆಕೃತಿಯಲ್ಲಿ ನಾಲ್ಕು ಭಾಗ ಮಾಡಿರುತ್ತಾರೆ. ಆ ನಾಲ್ಕು ಭಾಗವನ್ನ ಮೂರು ಭಾಗವನ್ನ ಸಮನಾಗಿ ಕೊಟ್ಟಿರುವಂಥದ್ದು, ಒಂದು ಭಾಗವನ್ನ ನಾವು ಕಂಡುಹಿಡಿಯಬೇಕು. ಅಂದ್ರೆ ಮೂರು ಭಾಗಗಳಿಗೆ ಹೋಲಿಕೆ ಆಗುವಂತ ಒಂದು ಆಪ್ಷನ್ಸ್ ಅನ್ನ ಕೊಟ್ಟಿರ್ತಾರೆ. ಆ ಆಪ್ಷನ್ಸ್ ಯಾವ್ದಾಗತ್ತೆ ಅಂತ ನೋಡೋಣ. ಯಾವುದಪ್ಪ ಅಂದ್ರೆ ಈಗ ಮೊದಲೇ ಒಂದು ಎಕ್ಸಾಂಪಲ್ ಅನ್ನು ನೋಡೋಣ. ಈ ಮೊದಲೇ ಒಂದು ಎಕ್ಸಾಂಪಲ್ ಅಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ, ಬರೇ ಅಂದ್ರೆ ಚುಕ್ಕೆಗಳನ್ನ ಮಾತ್ರ ನೋಡುವಂಥದ್ದು. ಇಲ್ಲಿ ನೋಡ್ಬೋದು, ಈ ಒಂದು ಆಕೃತಿಯನ್ನ ಕೊಟ್ಟಿದ್ದಾರೆ. ಈ ಆಕೃತಿಯಲ್ಲಿ ಮೂರು ರೀತಿಯ ಆಕೃತಿಗಳನ್ನ ಮೂರು ರೀತಿಯ ಭಾಗಗಳನ್ನ ಮಾಡಿದ್ದಾರೆ. ಒಂದು ರೀತಿಯ ಭಾಗವನ್ನ ನಾವು ಕಂಡು ಹಿಡಿಯುವಂಥದ್ದು. ಆ ಕಂಡು ಹಿಡಿಯಲಿಕ್ಕೆ ಯಾವಪ್ಪ ಅಂದ್ರೆ ನೋಡೋಣ. ಆಪ್ಷನ್ಸ್ ಎ ಆಗುತ್ತಾ ಇಲ್ಲ ಬಿ ಆಗುತ್ತೆ ಅಂತ ನೋಡೋಣ. ಯಾವುದೇ ಒಂದು ನೋಡೋಣ. ಆದ್ರೆ ನಾವು ಮೊದಲು ಇದನ್ನ ತಿಳಿದುಕೊಳ್ಳೋಣ. ಯಾವ ರೀತಿ ಅಂದ್ರೆ ಮೊದಲು ನಮಗೆ ಮೊದಲೇ ಒಂದು ಚೌಕದಲ್ಲಿ ಎರಡು ಚುಕ್ಕೆಗಳನ್ನ ಕೊಟ್ಟಿರುವಂತದ್ದು. ಅದೇ ರೀತಿ ಎರಡನೇ ಒಂದು ಚೌಕದಲ್ಲಿ ಅಂದ್ರೆ ಇಲ್ಲಿ ನಾಲ್ಕು ಕೊಟ್ಟಿರುವಂತದ್ದು, ಮೂರು, ಇಲ್ಲಿ ಎಷ್ಟು ಆಗುತ್ತೆ ಅಂತ ನೋಡೋಣ. ಅಂದ್ರೆ ನಮಗೆ ಸಿರಿಯಲ್ ಆಗಿ ನೋಡೋಣ. ಸಿರಿಯಲ್ ಅಂದ್ರೆ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ನಮಗೆ ಎರಡು ಚುಕ್ಕೆಗಳನ್ನು ಕೊಟ್ಟಿರುವಂತದ್ದು. ನಂತರ ಇಲ್ಲಿ ಮೂರು, ನಾಲ್ಕು, ಐದು, ಐದು ಚುಕ್ಕೆಗಳನ್ನು ನಾವು ಯಾವ ಒಂದು ಆಪ್ಷನ್ಸ್ ನಲ್ಲಿ ಬರುತ್ತೆ ಅಂತ ನೋಡಬೇಕು. ಇಲ್ಲಿ ಮೂರು ಆಪ್ಷನ್ಸ್ ಇದೆ, ಸಾರಿ ಮೂರು ಚುಕ್ಕೆಗಳನ್ನು ಕೊಟ್ಟಿರುವಂತದ್ದು, ಇಲ್ಲಿ ಐದು ಚುಕ್ಕೆಗಳನ್ನು ಕೊಟ್ಟಿರುವಂತದ್ದು, ಒಂಬತ್ತು ಚುಕ್ಕೆಗಳನ್ನು ಕೊಟ್ಟಿರುವಂತದ್ದು, ಇಲ್ಲಿ ನಮಗೆ ಆರು ಚುಕ್ಕೆಗಳನ್ನು ಕೊಟ್ಟಿರುವಂತದ್ದು. ಆದರೆ ನಮಗೆ ಐದು ಚುಕ್ಕೆಗಳನ್ನು ಮಾತ್ರ ನೋಡುವಂಥದ್ದು. ಐದು ಚುಕ್ಕೆಗಳನ್ನು ಆಪ್ಷನ್ಸ್ ಆಗಿ ಯಾವಪ್ಪ ಅಂದ್ರೆ ಬಿ ಆಗುತ್ತೆ. ಆಪ್ಷನ್ಸ್ ನಮಗೆ ಕರೆಕ್ಟ್ ಆನ್ಸರ್ ಬಿ. ಅಂದ್ರೆ ನೋಡ್ಬೋದು ಇಲ್ಲಿ ಎರಡು, ನಂತರ ಮೂರು, ನಾಲ್ಕು, ಐದು. ಅಂದ್ರೆ ಒಂದು ಆಕೃತಿಯಲ್ಲಿ ಮೂರು ರೀತಿಯ ಒಂದು ಆಕೃತಿಯಲ್ಲಿ ಭಾಗವನ್ನ ಮಾಡಿರುವಂಥದ್ದು. ಆ ಮೂರು ರೀತಿಯ ಭಾಗಗಳಲ್ಲಿ ನಾವು ನಾಲ್ಕನೇ ಒಂದು ಭಾಗವನ್ನು ಯಾವ ರೀತಿ ಕೂಡಿಸಬೇಕು, ಯಾವ ರೀತಿ ಜೋಡಿಸಬೇಕು ಅಂತ ನೋಡೋಣ. ನೆಕ್ಸ್ಟ್ ಒಂದು ಸ್ಲೈಡ್ ಅಲ್ಲಿ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ನೆಕ್ಸ್ಟ್ ಒಂದು ಆಕೃತಿಯನ್ನು ನೋಡೋಣ. ಈ ಆಕೃತಿಯಲ್ಲಿ ಮೂರು ಭಾಗಗಳನ್ನ ಮಾಡಿ ಒಂದು ಭಾಗವನ್ನ ಕಟ್ ಮಾಡಿದ್ದಾರೆ. ಆ ಭಾಗ ಯಾವುದು ಆಗುತ್ತೆ ಅಂತ ನೋಡೋಣ. ಅಂದ್ರೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ಈ ಒಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ. ಈ ತ್ರಿಭುಜಗಳು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ನೋಡೋಣ. ಇವುಗಳನ್ನ ತ್ರಿಭುಜವನ್ನ ಕೆಳಗಡೆ ಮುಖ ಮಾಡಿ ತ್ರಿಭುಜವನ್ನು ಕೊಟ್ಟಿದ್ದಾರೆ. ಇದು ಸಹಿತ ಕೆಳಗಡೆ ಮುಖ ಮಾಡಿ ಕೊಟ್ಟಿರುವಂತದ್ದು. ಮೊದಲು ನಾವು ಈ ತ್ರಿಭುಜವನ್ನ ಕಂಡುಹಿಡಿಯೋಣ, ನಂತರ ಈ ತ್ರಿಭುಜ ತಾನಾಗಿ ಸಿಗುತ್ತೆ. ಅಂದ್ರೆ ನಾವು ಈ ತ್ರಿಭುಜವನ್ನು ಕಂಡುಹಿಡಿದ ತಕ್ಷಣ ಈ ತ್ರಿಭುಜ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಈ ತ್ರಿಭುಜ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಈ ಒಂದು ತ್ರಿಭುಜ ಪೂರ್ತಿ ಕ್ರಾಸ್ ಆಗಿ ಕೊಟ್ಟಿರುವಂಥದ್ದು ಗೆರೆಯನ್ನ.
ಇಲ್ಲ, ನಾವು ತ್ರಿಭುಜವನ್ನ ಮಾತ್ರ, ಈ ಒಂದು ಕಾಣೆಯನ್ನು ಮಾತ್ರ ಕಂಡುಹಿಡಿಬೇಕಂದ್ರೆ ಈ ತ್ರಿಭುಜವನ್ನ ಕೊಟ್ಟಿರುವಂಥದ್ದು, ಈ ತ್ರಿಭುಜ ಈ ಪೂರ್ತಿ ಒಂದು ಚೌಕಕ್ಕೆ ಹತ್ತಿರುವಂಥದ್ದು. ಈ ಪೂರ್ತಿ ಒಂದು ಚೌಕಕ್ಕೆ ಈ ತುದಿಗೆ ಈ ಒಂದು ತ್ರಿಭುಜ ಹತ್ತಿರುವಂಥದ್ದು. ಈ ತ್ರಿಭುಜಕ್ಕೆ ಎರಡು ರೌಂಡ್ ಆಗಿರುವಂಥ ಗೆರೆಗಳನ್ನು ಎಳೆದಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಒಂದು ಚೌಕವನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ರೀತಿ ನಾವು ಚೌಕವನ್ನ ನೋಡಿಕೊಳ್ಳಬೇಕು. ನಂತರ ಕ್ರಾಸ್ ಆಗಿ ಒಂದು ಗೆರೆಯನ್ನ ಎಳೆದಿರುವಂಥದ್ದು ನಾವು ಇಲ್ಲಿ ನೋಡ್ಬೋದು. ಅದೇ ರೀತಿ ಸೇಮ್ ಆಗಿ ಅದರ ಅಪೋಸಿಟ್ ಅಂದ್ರೆ ಮಿರರ್ ಇಮೇಜ್ ಆಗಿ ಕೊಟ್ಟಿದ್ದಾರೆ ಇದನ್ನ, ಸಾರಿ, ವಾಟರ್ ಇಮೇಜ್ ಆಗಿ ಕೊಟ್ಟಿರುವಂಥದ್ದು. ನಿಮಗೆ ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಹೇಳಿದೆ. ಅದೇ ರೀತಿ ಇದು ಈಗ ನಾವು ವಾಟರ್ ಇಮೇಜ್ ಆಗಿ ಇದನ್ನ ನೋಡ್ಬೋದು, ಸೇಮ್ ಆಗಿ ಬರುತ್ತೆ. ಇದು ವಾಟರ್ ಇಮೇಜ್ ಆಗಿ ಬರುತ್ತೆ. ಅದೇ ರೀತಿ ನಾವು ಇದನ್ನ ಸಹಿತ ವಾಟರ್ ಇಮೇಜ್ ಆಗಿ ನೋಡಿದರೆ ನಮಗೆ ಇದು ಆನ್ಸರ್ ಕಂಡುಹಿಡಿಯಬಹುದು. ಯಾವ ರೀತಿ ಆಗುತ್ತೆ ಅಂತ ನಿಮಗೆ ಒಂದು ರಫ್ ಹಾಳೆಯ ಮೇಲೆ ತೋರಿಸ್ತೀನಿ ನೋಡ್ರಿ. ಇದನ್ನ ಚಿತ್ರವನ್ನ ಬರೆದುಕೊಂಡಿನಿ. ಈ ಮೊದಲೇ ಒಂದು ಚಿತ್ರವನ್ನ ಬರೆದುಕೊಂಡಿನಿ. ನೋಡ್ಬೋದು ಇಲ್ಲಿ. ಈ ಚಿತ್ರವನ್ನ ಬರೆದುಕೊಂಡಾಗ ನಮಗೆ ವಾಟರ್ ಇಮೇಜ್ ಆಗಿ ಯಾವ ರೀತಿ ಮಾಡಬೇಕಂತಂದ ನಿಮಗೆ ಮೊದಲೇ ಒಂದು ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಹೇಳುವಾಗ ಹೇಳಿದ್ದೀನಿ. ಈ ಒಂದು ಆಕೃತಿಯನ್ನ ತೆಗೆದ ತಕ್ಷಣ ಅಂದ್ರೆ ಒಂದು ರಫ್ ಹಾಳೆ ಮೇಲೆ ತೆಗೆದುಕೊಳ್ಳಿ. ಇದನ್ನ ನಾವು ಈ ರೀತಿ ಕೆಳಗಡೆ ಫೋಲ್ಡ್ ಮಾಡಿದಾಗ ನಮಗೆ ವಾಟರ್ ಇಮೇಜ್ ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ನಾವು ಆಪ್ಷನ್ಸ್ ಅಲ್ಲಿ ಯಾವುದು ಆಗುತ್ತೆ ಅಂತ ನೋಡ್ಬೋದು. ಇಲ್ಲಿ ಸ್ವಲ್ಪ ಮೊಬೈಲ್ ಕಾಣುತ್ತೆ, ಆದರೆ ಆಪ್ಷನ್ಸ್ ನಲ್ಲಿ ನೋಡಿ ಯಾವುದಾಗುತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತ. ಅಂದ್ರೆ ಈ ಒಂದು ಚಿತ್ರವನ್ನ ಈ ರೀತಿ ಕೊಟ್ಟಾಗ ನಮಗೆ ವಾಟರ್ ಇಮೇಜ್ ಆಗಿ ಮಾಡಿದಾಗ ಒಂದು ಸ್ವಲ್ಪ ಫೋಲ್ಡ್ ಮಾಡಿಬಿಡೋದು. ಇದನ್ನು ನಾವು ವಾಟರ್ ಇಮೇಜ್ ಆಗಿ ಕಂಡುಹಿಡಿಯುವಂಥದ್ದು. ಈ ರೀತಿಯ ಆಕೃತಿಯಲ್ಲಿ ನಮಗೆ ಆಪ್ಷನ್ಸ್ ನೋಡ್ಬೋದು. ಆಪ್ಷನ್ಸ್ ಎ ಅಲ್ಲಿ ಸೇಮ್ ಆಗಿದೆ. ಆದರೆ ಆಪ್ಷನ್ಸ್ ಬಿ ನಲ್ಲಿ ಈ ಎರಡೂ ಒಂದು ಗೆರೆಗಳು, ಈ ತ್ರಿಭುಜ ಇರುವಂತಹ ಗೆರೆಗಳು, ಈ ತ್ರಿಭುಜ ಒಂದು ಗೆರೆಗಳು ಚೌಕದ ಒಂದು ಬದಿಯಲ್ಲಿ ತುದಿಯನ್ನ ಹತ್ತಿರುವಂಥದ್ದು. ಆದರೆ ಈ ಬಿ ಆನ್ಸರ್ ಆಪ್ಷನ್ಸ್ ನಮಗೆ ಇದು ಆಗಲ್ಲ, ಇದು ಪೂರ್ತಿ ಈ ಚೌಕದ ಒಂದು ತುದಿಗೆ ಹತ್ತಿರುವಂಥದ್ದು ಅಲ್ಲ. ಅದೇ ರೀತಿ ಸಿನೂ ಸಹಿತ ಅಲ್ಲ. ಇದು ಡಿ ನೋಡ್ಬೋದು. ಡಿ ಯಾವ ರೀತಿ ಇದೆ ಅಂದ್ರೆ ನಮಗೆ ಆಪ್ಷನ್ಸ್ ನಲ್ಲಿ ಮೂರು ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ. ಮೇಲಿನ ಒಂದು ಚಿತ್ರ ಹೇಗಿದೆ ಅದೇ ರೀತಿ ಇದೆ, ಆದರೆ ನಮಗೆ ಕೆಳಗಿರುವಂಥ ಚಿತ್ರ ಬೇಕು. ಆದರೆ ವಾಟರ್ ಇಮೇಜ್ ಆಗಿ ನಮಗೆ ಕೆಳಗಿನ ಒಂದು ಚಿತ್ರವನ್ನು ಕನ್ವರ್ಟ್ ಮಾಡಿದಾಗ ನಮಗೆ ಈ ರೀತಿ ಆಪ್ಷನ್ಸ್ ಎಲ್ಲ ಸಿಗುತ್ತೆ. ಆಪ್ಷನ್ಸ್ ನಮಗೆ ಎ ಅಂತ ನೋಡ್ಬೋದು. ಈ ರೀತಿ ನಾವು ಆಕೃತಿಯನ್ನ ಚಿತ್ರವನ್ನ ಕೊಟ್ಟಾಗ ಮೂರು ರೀತಿಯ ಆಕೃತಿಗಳನ್ನ ಒಂದೇ ಒಂದು ಭಾಗದಲ್ಲಿ ಕೊಟ್ಟು ಒಂದು ಭಾಗವನ್ನು ಮಾತ್ರ ನಾವು ಅದೇ ರೀತಿ ಸೇಮ್ ಆಗಿರುವಂತಹ ಭಾಗವನ್ನು ಕಂಡುಹಿಡಿಯುವಂಥದ್ದು. ಅಂದರೆ ಮುಂದಿನ ಒಂದು ಉದಾಹರಣೆಯನ್ನು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನೋಡೋಣ. ನೆಕ್ಸ್ಟ್ ಪ್ರಶ್ನೆಯಲ್ಲಿ ಯಾಕೋ ಬಹಳ ಕನ್ಫ್ಯೂಸ್ ಆಗಿದೆ ಇದು.
ಒಮ್ಮೆ ಸಡನ್ಲಿ ಆಗಿ ಬರುವಂಥ ಆನ್ಸರ್ ಅಲ್ಲಿದು. ಎಂಥ ಉದಾಹರಣೆ ಇದೆ ಅಂತ ನೋಡೋಣ. ಈ ಉದಾಹರಣೆ ಎಷ್ಟು ಈಸಿಯಾಗಿ ಬಿಡಿಸ್ಬೇಕಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಏನಿಲ್ಲ, ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಯಾವ ರೀತಿ ನೀವು ಒಂದು ರಫ್ ಹಾಳೆಯ ಮೇಲೆ ಚಿತ್ರವನ್ನು ತೆಗೆದುಕೊಂಡ ತಕ್ಷಣ ಅದನ್ನು ಮಡಚುವುದಾಗಲಿ, ಉಲ್ಟಾ ಆಗಲಿ ಮತ್ತು ಲೆಫ್ಟ್ ಆ್ಯಂಡ್ ರೈಟ್ ಅಂದರೆ ಒಂದು ಸೈಡ್ ಮಡಚೋದಾಗಲಿ ಯಾವ ರೀತಿ ಮಾಡ್ತಿದ್ದಾರಲ್ಲ, ಅದೇ ರೀತಿ ಈ ಚಿತ್ರವನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡ್ರಲ್ಲಿ. ಈ ಒಂದು ಡೈಗ್ರಾಮನ್ನು ಕೊಟ್ಟಾಗ ನಮಗೆ ಅಂದರೆ ನಿಮಗೆ ಪೇಪರ್ನಲ್ಲಿ ಎಕ್ಸಾಮ್ನಲ್ಲಿ ಒಂದು ರಫ್ ಹಾಳೆ ಇರುತ್ತೆ. ಆ ರಫ್ ಹಾಳೆಯ ಮೇಲೆ ಈ ಚಿತ್ರವನ್ನು ತೆಗೆದುಕೊಳ್ಳುವುದು. ಅಂದರೆ ಮೊದಲು ಒಂದು ಚೌಕವನ್ನು ತೆಗೆದುಕೊಳ್ಳಿ. ಅಂದರೆ ಇದು ಒಂದು ಚೌಕ. ಅಂದರೆ ನಮ್ಮ ಆಕೃತಿಯಲ್ಲಿ ನಾಲ್ಕು ಭಾಗಗಳನ್ನು ಮಾಡಿ ಮೂರು ಭಾಗಗಳನ್ನು ನೀಡಿರುವಂಥದ್ದು. ನಾಲ್ಕನೇ ಒಂದು ಭಾಗ ಆ ಮೂರು ಆಕೃತಿಗಳ ಮೂರು ಭಾಗಗಳಿಗೆ ಯಾವ ರೀತಿ ಹೋಲಿಕೆಯಾಗುತ್ತೆ ಅಂತ ಈ ಉದಾಹರಣೆ ಅಂದರೆ ಈ ಆಪ್ಷನ್ಸ್ನಲ್ಲಿ ನೋಡಬಹುದು. ಈ ಆಪ್ಷನ್ಸ್ನಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನಾಲ್ಕನೇ ಒಂದು ಈ ಬಿಟ್ಟಿರುವಂಥ ಒಂದು ಸ್ಥಳದಲ್ಲಿ ತುಂಬುವಂಥದ್ದು ನೋಡ್ಬೋದು. ಈ ಚಿತ್ರ ನಮಗೆ ಮಿರರ್ ಇಮೇಜ್ ಆಗಿ ಇಲ್ಲ ವಾಟರ್ ಇಮೇಜ್ ಆಗಿ ಯಾವ ರೀತಿಯಾಗಿ ಕನ್ವರ್ಟ್ ಮಾಡ್ಕೋತೀರೋ ನಿಮಗೆ ಬಿಟ್ಟು ವಿಷಯ. ಆದರೆ ಮಾಡುವಾಗ ನೋಡಿ ಮೆಥಡ್ ಆಗಿ ಯಾವ ರೀತಿ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ನೋಡ್ರಿ. ಅಂದರೆ ಒಂದು ಈ ಚಿತ್ರವನ್ನು ಕೊಟ್ಟಾಗ ನಾವು ನೋಡ್ಬೋದು. ಇನ್ನೊಂದು ಹೇಳ್ತೀನಿ ಕೇಳ್ರಿ, ಇದೇ ರೀತಿ ಈ ಒಂದು ಮಿರರ್ ಆಗಿ ಮಾಡ್ಕೋಬೇಕು ಇಲ್ಲ ವಾಟರ್ ಆಗಿ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಯಾವ ರೀತಿ ಅಂದರೆ ನಮಗೆ ಮೇಲೆ ಒಂದು ಎರಡೂ ಒಂದು ಚಿತ್ರಗಳನ್ನು ಕೊಟ್ಟು ಮೇಲಿರುವಂಥ ಎರಡು ಆಕೃತಿಗಳನ್ನು ಕೊಟ್ಟು ಈ ಕೆಳಗೆ ಬಿಟ್ಟಿರುವಂಥ ಒಂದೇ ಒಂದು ಆಕೃತಿಯನ್ನು ಬಿಟ್ಟಿರುತ್ತಾರೆ. ಇರುವಂಥ ಜಾಗಕ್ಕೆ ಅಂದ್ರೆ ಕೆಳಗಡೆ ಬಿಟ್ಟಿರುವಂಥ ಒಂದು ಜಾಗಕ್ಕೆ ನಾವು ವಾಟರ್ ಇಮೇಜ್ ಆಗಿ ಮಾಡ್ಕೋಬೇಕು. ಏನ್ ಹೇಳ್ತೀನಿ ಕೇಳಿಲ್ಲಿ, ಮೇಲೆ ಎರಡು ಚಿತ್ರಗಳನ್ನ ಕೊಟ್ಟಿರುವಂಥದ್ದು, ಈ ಕೆಳಗೆ ಒಂದು ಕಾಣೆಯನ್ನ ಬಿಟ್ಟಿರುವಂಥದ್ದು. ಕೆಳಗೆ ಬಿಟ್ಟರೆ ನಾವು ವಾಟರ್ ಇಮೇಜ್ ಆಗಿ ಮಾಡಬೇಕು. ಬಲಗಡೆ ಅಂದ್ರೆ ಬಾಜು ಬಿಟ್ಟರೆ, ಅದರ ಪಕ್ಕದಲ್ಲಿ ಬಿಟ್ಟರೆ ಅದನ್ನ ನಾವು ರೈಟ್ ಟು ಲೆಫ್ಟ್ ಅಂತ ಮಾಡಬೇಕು. ರೈಟ್ ಟು ಲೆಫ್ಟ್ ಅಂದ್ರೆ ಕನ್ನಡಿಯ ಪ್ರತಿಬಿಂಬ ಮಿರರ್ ಇಮೇಜ್ ಆಗಿ ಮಾಡಬೇಕು. ಯಾವ ರೀತಿ ನಿಮಗೆ ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಅನ್ನು ಫೋಲ್ಡ್ ಮಾಡುವುದು ಅಂತ ಹೇಳಿದ್ನಿ, ಇಲ್ಲಿ ಸಹಿತ ಹೇಳಿಕೊಡ್ತೀನಿ ನೋಡ್ರಿ. ಈ ಒಂದು ಆಕೃತಿಯನ್ನು ಪೂರ್ತಿ ತೆಗೆದೀನಿ. ನಿಮಗೆ ಮೊದಲೇ ಒಂದು ಸ್ಲೈಡಲ್ಲಿ ತೋರಿಸಿ, ನೀವು ಅಷ್ಟೇ ಶಾರ್ಟ್ ಆಗಿ ತೋರಿಸಿದ್ದೆ. ಈ ಪೂರ್ತಿ ಒಂದು ಆಕೃತಿಯನ್ನು ತೆಗೆದೀನಿ. ಈ ಆಕೃತಿಯನ್ನ ಯಾವ ರೀತಿ ಇದೆ ಅಂತ ನೋಡ್ರಿ, ಸೇಮ್ ಆಗಿದೆ. ಈ ಸೇಮ್ ಆಗಿರುವಂಥ ಆಕೃತಿಯನ್ನ ನಾವು ಯಾವ ರೀತಿ ಬಿಡಿಸಿದಾಗ ನಮಗೆ ಆಪ್ಷನ್ಸ್ನಲ್ಲಿ ಸಿಗುತ್ತೆ ಅಂತ ನೋಡಬೇಕು. ಈ ಒಂದು ಆಕೃತಿಯನ್ನ ನಮಗೆ ಕೆಳಗಡೆ ಕೊಟ್ಟಾಗ, ಎಲ್ಲಿ ಕೊಟ್ಟಾಗ? ಕೆಳಗಡೆ ಕೊಟ್ಟಾಗ ನಾವು ಈ ಒಂದು ಕಾಣೆಯನ್ನ ಕೊಟ್ಟಾಗ ನಾವು ಇದನ್ನ ವಾಟರ್ ಇಮೇಜ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡಾಗ ನಮಗೆ ಆನ್ಸರ್ ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ, ಅದೇ ರೀತಿ ನಮಗೆ ಬಲಗಡೆ ಇರುವಂಥ ಒಂದು ಕಾಣೆ ಆಗಿರ್ಬೋದು, ಇಲ್ಲ ಎಡಗಡೆ ಇರುವಂಥ ಒಂದು ಕಾಣೆಯನ್ನ ಖಾಲಿ ಯಾವುದೇ ಒಂದು ಕಾಣೆಯನ್ನು ಕೊಟ್ಟಿರುವಂಥದ್ದಾಗಲಿ, ಅಂದರೆ ಈ ಸೈಡ್ ಆಗಲಿ ಇಲ್ಲ ಈಚೆ ಕಡೆ ಆಗಲಿ, ನಮಗೆ ಕೊಟ್ಟಿರುವಂಥ ಒಂದು ಕಾಣೆಯನ್ನು ನಾವು ಈ ರೀತಿ ಫೋಲ್ಡ್ ಮಾಡಿದಾಗ ನಮಗೆ ಆಪ್ಷನ್ಸ್ನಲ್ಲಿ ಸಿಗುವಂಥದ್ದು ಸ್ನೇಹಿತರೆ. ನೋಡ್ಬೋದು, ಇದು ಮಿರರ್ ಇಮೇಜ್, ಇದು ವಾಟರ್ ಇಮೇಜ್. ಈ ರೀತಿ ನಾವು ಫೋಲ್ಡ್ ಮಾಡಿದಾಗ ನಮಗೆ ಕೆಳಗೆ ಕೊಟ್ಟಿರುವಂಥ ಒಂದು ಆಪ್ಷನ್ಸ್ ಬೇಕಾಗಿದೆ. ಈ ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಸ್ ಅನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂದ್ರೆ ವಾಟರ್ ಇಮೇಜ್ ಆಗಿ ಕಂಡುಹಿಡಬೇಕು. ವಾಟರ್ ಇಮೇಜ್ ಆಗಿ ನಮಗೆ ಇಲ್ಲಿ ಕನ್ವರ್ಟ್ ಆಗಿದೆ. ಇದರಲ್ಲಿ ಆಪ್ಷನ್ಸ್ ಯಾವುದಾಗುತ್ತೆ ಅಂತ ನೋಡ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಯಾವುದಾಗತ್ತೆ ಅಂತ ನೋಡಿ. ಈ ರೀತಿ ಇದು ಒಂದೇ ನೋಡ್ಬೋದು, ಇದು ಬೇಡ, ಇದಿಲ್ಲ ನೋಡ್ಬೋದು. ಇಷ್ಟೇ ನಿಮಗೆ ಅಂದ್ರೆ ಆಪ್ಷನ್ಸ್ ನಲ್ಲಿ ಇಷ್ಟೇ ಕೊಟ್ಟಿದ್ದೆ. ನೋಡ್ರಿ ಇಲ್ಲಿ ಯಾವುದಾಗುತ್ತೆ? ಆಪ್ಷನ್ಸ್ ಬಿ ಆಗುತ್ತಾ? ಇಲ್ಲ. ಅಂದ್ರೆ ನಮಗೆ ಈ ಮೇಲ್ಗಡೆ ಕೊಟ್ಟಿದ್ದಾರೆ, ನಮಗೆ ಕೆಳಗಡೆ ಬೇಕು. ಆಪ್ಷನ್ಸ್ ಸಿ ನೋಡೋಣ, ಸಿನೂ ಸಹಿತ ಆಗಲ್ಲ. ಡಿ ನೋಡ್ಬೋದು, ಡಿನೂ ಆಗಲ್ಲ. ಆದರೆ ಆಪ್ಷನ್ಸ್ ನಮಗೆ ಎ ಅಂತ ನೋಡ್ಬೋದು. ಈ ರೀತಿ ನಾವು ಈ ಕಂಪ್ಲೀಷನ್ ಆಫ್ figures ಅಂತ ಒಂದು ಅಂಕಿಗಳನ್ನು ಪೂರ್ಣಗೊಳಿಸುವಿಕೆ ಅಂದ್ರೆ ಚಿತ್ರಗಳನ್ನು ಪೂರ್ಣಗೊಳಿಸುವಂಥದ್ದು. ಈ ರೀತಿ ನಾವು ಆಕೃತಿಯನ್ನು ಕಂಡುಹಿಡಿಯುವಂಥದ್ದು. ಅದೇ ರೀತಿ ನೆಕ್ಸ್ಟ್ ಒಂದು ಚಿತ್ರವನ್ನ, ನೆಕ್ಸ್ಟ್ ಒಂದು ಉದಾಹರಣೆಯನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನೋಡೋಣ. ಈ ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಯಾವ ರೀತಿ ಒಂದು ಆಕೃತಿಯನ್ನ ಕೊಟ್ಟಿದ್ದಾರೆ, ಅದಕ್ಕೆ ಯಾವ ರೀತಿ ನಾವು ಆಪ್ಷನ್ಸ್ ಅನ್ನು ಹುಡುಕ್ಬೇಕಂತ. ನಿಮಗೆ ಹೇಳಿದ ಹಾಗೆ ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಹಾಗೆ ಈ ಒಂದು ಆಕೃತಿಯನ್ನ ನಾವು ವಾಟರ್ ಇಮೇಜ್ ಅಂತ ನೋಡೋಣ. ವಾಟರ್ ಇಮೇಜ್ ಯಾವ ರೀತಿ ಬದಲಾವಣೆಯನ್ನ ಮಾಡಬೇಕು ಅಂತ ನಿಮಗೆ ಮೊದಲು ಈ ಒಂದು ಉದಾಹರಣೆ ಮುಖಾಂತರ ತಿಳಿಸ್ತೀನಿ. ಆಮೇಲೆ ನಿಮಗೆ ಒಂದು ಹಾಳೆಯ ಮೇಲೆ ಚಿತ್ರವನ್ನು ತೆಗೆದು ಅದನ್ನು ಯಾವ ರೀತಿ ವಾಟರ್ ಇಮೇಜ್ ಮಾಡಬೇಕಂತ ಹೇಳ್ಕೊಡ್ತೀನಿ. ನೋಡ್ಬೋದು ಇಲ್ಲಿ ಈ ಒಂದು ಚಿತ್ರವನ್ನ ನಾವು ಮೊದಲು ಈ ಒಂದು ಚೌಕವನ್ನು ತೆಗೆದುಕೊಳ್ಳೋಣ. ನಂತರ ಈ ಚೌಕ ಯಾವ ರೀತಿಯನ್ನ ಇದಕ್ಕೆ ಹೊಂದಾಣಿಕೆಯಾಗಿರುವಂಥದ್ದು, ನಂತರ ಇದು ಅಂದರೆ ಇದಕ್ಕೆ ಇದಕ್ಕೆ ಯಾವ ರೀತಿ ಹೊಂದಾಣಿಕೆಯಾಗಿರುವಂಥದ್ದು ಅಂತ ನೋಡ್ತಾ ಹೋಗೋಣ. ನೋಡ್ಬೋದು ಇಲ್ಲಿ ಈ ಒಂದು ಚೌಕದಲ್ಲಿ ನಮಗೆ ಒಂದು ಕ್ರಾಸ್ ಆಗಿ ಒಂದು ಗೆರೆಯನ್ನು ಎಳೆದು ಇಲ್ಲಿ ಚೌಕದ ರೀತಿಗೆ ಒಂದು ಈ ಅಷ್ಟು ನೋಡ್ಬೋದು. ಇಲ್ಲಿ ಮೊದಲು ಇಲ್ಲಿ ಅಷ್ಟು ನೋಡ್ಬೋದು. ಈ ಪ್ರತಿಯೊಂದು ಈ ರೀತಿ ಒಂದು ಚೌಕವನ್ನ ಕೊಟ್ಟಿರುವಂಥದ್ದು. ಈ ಚೌಕವನ್ನ ನಾವು ಇಲ್ಲಿ ಕೂಡಿಸಿಕೊಳ್ಳೋಣ. ಯಾವ ರೀತಿ ಕೂಡಿಸಿಕೊಳ್ಳೋಣ ಅಂತ ನೋಡ್ಬೋದು. ಇಲ್ಲಿ ಈ ರೀತಿ ನಾವು ಈ ಒಂದು ಚೌಕವನ್ನ ಕೂಡಿಸಿಕೊಳ್ಳೋಣ. ಅದೇ ರೀತಿ ನೋಡ್ಬೋದು ಇಲ್ಲಿ ನಮಗೆ ಈ ರೀತಿ ಒಂದು ಈ ಗೆರೆಯನ್ನು ಎಳೆದಿರುವಂಥದ್ದು ಈ ರೀತಿ ಹೋಗಿದೆ ನೋಡ್ಬೋದು ಇಲ್ಲಿ. ಅದೇ ನಾವು ಇಲ್ಲಿ ನಿಮಗೆ ನೋಡ್ಬೋದು ಇಲ್ಲಿ ಈ ರೀತಿ ಈ ಒಂದು ಗೆರೆಯನ್ನು ಎಳೆದ ತಕ್ಷಣ ನೋಡ್ಬೋದು. ಇದಕ್ಕೆ ನಾವು ಈ ರೀತಿ ಒಂದು ಗೆರೆಯನ್ನು ಎಳೆದರೆ ನಮಗೆ ಆನ್ಸರ್ ಸಿಗುತ್ತೆ. ಯಾವುದು ಆಗುತ್ತೆ ಅಂತ ನೋಡ್ಬೋದು. ಇಲ್ಲಿ ಈ ಕೆಳಗೆ ನೋಡ್ಬೋದು ಆಪ್ಷನ್ಸನ್ನು. ಆಪ್ಷನ್ಸ್ ಎ ಆಗುತ್ತಾ, ಆಪ್ಷನ್ಸ್ ಬಿ ಆಗುತ್ತಾ, ಆಪ್ಷನ್ಸ್ ಸಿ ಆಗುತ್ತಾ, ಆಪ್ಷನ್ಸ್ ಡಿ ಆಗುತ್ತಾ ಅಂತ ಯಾವ ರೀತಿ ಕೊಟ್ಟಿದ್ದಾರೆ ಆಪ್ಷನ್ಸ್ ನಮಗೆ. ಸಾರಿ, ಇಲ್ಲಿ ಮಿಸ್ಟೇಕ್ ಆಗಿದೆ ನೋಡ್ಬೋದು. ಇಲ್ಲಿ ಮಿಸ್ಟೇಕ್ ಆಗಿದೆ. ಇದು ಈ ರೀತಿ ಕೊಟ್ಟಿರಬೇಕು. ಈ ರೀತಿ ಕೊಟ್ಟಾಗ ನಮಗೆ ಅಂದರೆ ಇಲ್ಲಿ ಆಪ್ಷನ್ಸ್ ಅನ್ನ ನೋಡ್ಬೋದು. ಇಲ್ಲಿ ಎರಡು ಗೆರೆಗಳನ್ನು ಎಳೆದಿರುವಂಥದ್ದು. ಇಲ್ಲಿ ನಮಗೆ ಎರಡು ಗೆರೆಗಳು ಬರಲ್ಲ. ಅಂದರೆ ಎಲ್ ಆಗಿರುವಂಥ ಒಂದು ಈ ರೀತಿ ನಮಗೆ ಎಲ್ ಬರಬೇಕು ಈ ರೀತಿ. ಅಂದರೆ ನಮಗೆ ಇಲ್ಲಿ ಎಲ್ ಯಾವುದಿಲ್ಲ. ಇಲ್ಲಿ ಪೂರ್ತಿ ಒಂದು ಶೇಡಿ ಮಾಡಿರುವಂಥ ತ್ರಿಭುಜವನ್ನು ಕೊಟ್ಟಿರುವಂಥದ್ದು ಮುಂದೆ ತುದಿ, ಇದು ನಮಗೆ ಆಗಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ಈ ಗೆರೆಯನ್ನು. ಇಲ್ಲಿ ಅಡ್ಡಲಾಗಿರುವಂಥ ಗೆರೆಯನ್ನು ಎಳೆದಿದ್ದಾರೆ, ಕರೆಕ್ಟ್ ಇದೆ. ಆದರೆ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ, ಇದು ನಮಗೆ ಆಗಲ್ಲ. ಆಪ್ಷನ್ಸ್ ನಮಗೆ ಎ ಆಗುತ್ತೆ. ಈ ರೀತಿ ನಾವು ಆಕೃತಿಗಳನ್ನು ನೋಡ್ಬೋದು. ಅದೇ ರೀತಿ ಮುಂದೊಂದು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ಈ ಪ್ರಶ್ನೆಯಲ್ಲಿ ಈ ಒಂದು ಉದಾಹರಣೆಯನ್ನು ನೋಡೋಣ, ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಅಂದರೆ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ಒಳಗೆ ಚೌಕವನ್ನು ಮಾಡಿಕೊಂಡಿರುವಂಥದ್ದು. ಅಂದರೆ ಮೂರು ಬದಿಯಲ್ಲಿ ಚೌಕವನ್ನು ಕೊಟ್ಟಿರುವಂಥದ್ದು. ನಾಲ್ಕನೇ ಒಂದು ಬದಿಗೆ ಜೋಡಿಸಿದರೆ ಅದು ಪೂರ್ಣವಾಗಿರುವಂಥ ಚೌಕವನ್ನು ನೋಡುವಂಥದ್ದು. ಅಂದರೆ ನಮಗೆ ಒಂದು ಕಡೆ ಚೌಕದ ಒಂದು ಗೆರೆಯನ್ನು ತೆಗೆದಿರುವಂಥದ್ದು. ಅದನ್ನು ನಾವು ಯಾವ ರೀತಿ ಚೌಕವನ್ನು ಕೂಡಿಸಿಕೊಂಡಾಗ ಈ ಒಂದು ಚೌಕ ಆಗುತ್ತೆ ಅಂತ ನೋಡೋಣ. ಯಾವ ರೀತಿ ಅಂದರೆ ಮೊದಲನೇದೊಂದು ನೋಡೋಣ. ಅಂದರೆ ಇದನ್ನು ಯಾವ ರೀತಿ ಕೂಡಿಸ್ಕೊಂಡಿದ್ದಾರೆ ಅಂದರೆ ನಮಗೆ ಈ ಕ್ರಾಸ್ ಆಗಿ ಇದನ್ನು ಈ ರೀತಿ ಎಳೆದಿರುವಂಥದ್ದು. ಅದೇ ರೀತಿ ನೆಕ್ಸ್ಟ್ ಈ ರೀತಿ ಎಳೆದಿದ್ದಾರೆ. ಅಂದರೆ ನಮಗೆ ಇದರ ಅಪೋಸಿಟ್ ಈ ರೀತಿ ಗೆರೆಯನ್ನು ಎಳೆಯಬೇಕು. ಅದೇ ರೀತಿ ಇವು ಸೇಮ್ ಆಗಿ ಕೊಟ್ಟಿರುವಂಥದ್ದು. ಅದೇ ರೀತಿ ನೆಕ್ಸ್ಟ್ ಈ ರೀತಿ ಎಳೆಯುವುದು, ನಂತರ ಈ ರೀತಿ ಎಳೆಯುವುದು, ನಂತರ ಈ ರೀತಿ ಗೆರೆಯನ್ನು ಎಳೆದಿರುವಂಥದ್ದು. ಆಪ್ಷನ್ಸ್ ನೋಡೋಣ. ನಮಗೆ ಆಪ್ಷನ್ಸ್ ಎ ನಲ್ಲಿ ಎಷ್ಟು ಗೆರೆಗಳಾಗುತ್ತವೆ ಇವು? 1 2 3 4. ಇಲ್ಲಿ 1 2 3 4 5. ಆಪ್ಷನ್ಸ್ ನಮಗೆ ಎ ಆಗಲ್ಲ. ಆಪ್ಷನ್ಸ್ ಬಿ ನೋಡೋಣ. 1 2 3 4 5. ಅಂದರೆ ಇವು 5 ಎಲ್ಲ ಇವು ರೌಂಡ್ ಆಗಿ ಕೊಟ್ಟಿರುವಂಥದ್ದು. ನಮಗೆ ಈ ಗೆರೆಯನ್ನು ಉದ್ದಾಗಿ ಸ್ಟ್ರೇಟ್ ಆಗಿ ಕೊಟ್ಟಿರುವಂಥದ್ದು, ಇವು ಸಹಿತ ಆಗಲ್ಲ. ಇಲ್ಲಿ ಆಪ್ಷನ್ಸ್ ನೋಡು, ಅಡ್ಡಲಾಗಿ ಕೊಟ್ಟಿರುವಂಥದ್ದು. ಇಲ್ಲಿ ನಮಗೆ ಕ್ರಾಸ್ ಆಗಿವೆ ಗೆರೆಗಳು, ಇದು ಸಹಿತ ಆಗಲ್ಲ. ಆಪ್ಷನ್ಸ್ ನಮಗೆ ಬಿ ಆಗುತ್ತೆ. ಆದರೆ ನೋಡ್ಬೋದು ಎಷ್ಟು ಗೆರೆಗಳಾಗುತ್ತೆ. 1 2 3 4, 4 ಗೆರೆಗಳನ್ನು ಒಳಗೊಂಡಿರುವಂಥ ಒಂದು ಅಡ್ಡಲಾಗಿರುವಂಥ ಗೆರೆಗಳನ್ನು ಹೊಂದಿ ಅದು ಪೂರ್ಣ ಒಂದು ಪ್ರತಿಯೊಂದು ಗೆರೆಗಳು ಚೌಕವನ್ನು ಹೊಂದಿರುವಂಥದ್ದು. ಈ ರೀತಿ ನಾವು ಉದಾಹರಣೆಯನ್ನು ನೋಡ್ಬೋದು. ನೆಕ್ಸ್ಟ್ ಒಂದು ಉದಾಹರಣೆಯನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ನೆಕ್ಸ್ಟ್ ಉದಾಹರಣೆಯಲ್ಲಿ ನೋಡ್ಬೋದು ಯಾವ ರೀತಿ ನಮಗೆ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ಮೂರು ರೀತಿಯ ಬಾಣದ ಗುರುತುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಬಾಣದ ಗುರುತುಗಳು ಸೇಮ್ ಆಗಿದೆ, ಒಂದು ರೀತಿಯ ಬಾಣದ ಗುರುತು ಡಿಫ್ರೆಂಟ್ ಆಗಿದೆ. ಇನ್ನೊಂದು ರೀತಿಯ ಬಾಣದ ಗುರುತದ ಹಾಗೆ ಇನ್ನೊಂದು ರೀತಿಯ ಒಂದು ಬಾಣದ ಗುರುತನ್ನು ನೋಡಬೇಕು. ಅದು ಆಪ್ಷನ್ಸ್ ನಮಗೆ ಯಾವುದಾಗುತ್ತೆ ಅಂತ ನೋಡೋಣ. ಇದು ಒಂದು ಕೊನೆಯ ಒಂದು ಪ್ರಶ್ನೆಯನ್ನು ನೋಡೋಣ. ಕೊನೆಯ ಪ್ರಶ್ನೆ ಇದು ಯಾವ ರೀತಿ ಆಗುತ್ತೆ ಅಂತ ಅಂದರೆ ನಮಗೆ ಇಲ್ಲಿ ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಆಗಿ ನೋಡಬೇಕು. ಏನಿಲ್ಲ, ಇದನ್ನು ಈ ಒಂದು ಭಾಗವನ್ನು ಮಡಿಚಿದಾಗ ಈ ಕಡೆ ನಮಗೆ ಯಾವ ರೀತಿ ಬಾಗುತ್ತೆ ಅಂತ ನೋಡಬೇಕು. ಇಷ್ಟೇ, ಏನಿಲ್ಲ, ನಮಗೆ ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜ್ ಯಾವ ರೀತಿ ಹೇಳಿದ್ದೇನೆ ಅಲ್ಲ, ಅದೇ ರೀತಿ ಈ ಒಂದು ಕಂಪ್ಲೀಷನ್ ಆಫ್ figures ಅನ್ನು ನೋಡ್ಬೋದು. ಅಂಕಿಗಳನ್ನು ಪೂರ್ಣಗೊಳಿಸುವುದು ಅಥವಾ ಆಕೃತಿಗಳನ್ನು ಪೂರ್ಣಗೊಳಿಸುವುದು ಅಂತ ನೋಡ್ಬೋದು. ಅಂದರೆ ನಮಗೆ ಈ ಒಳನ ಚಿತ್ರಗಳನ್ನು ಮೂರು ಭಾಗವನ್ನು ಕೊಟ್ಟಿರುತ್ತಾರೆ, ಒಂದು ಭಾಗವನ್ನು ನಾವು ಕಂಡುಹಿಡಿಯಬೇಕು. ಅವುಗಳನ್ನು ಕಂಡುಹಿಡಿಯುವಾಗ ನಾವು ಇಲ್ಲಿ ವಾಟರ್ ಇಮೇಜ್ ಮತ್ತು ಮಿರರ್ ಇಮೇಜನ್ನು ಬಳಸಬೇಕು. ಅಂದರೆ ನಮಗೆ ಸ್ಪೀಡಾಗಿ ಆನ್ಸರ್ ಸಿಗುತ್ತೆ. ಅದಕ್ಕೆ ನಾವು ಇಲ್ಲಿ ನೋಡ್ಬೋದು, ನಿಮಗೆ ಮೊದಲೇ ಹೇಳಿದ ಹಾಗೆ ಇಲ್ಲಿ ನೋಡ್ಬೋದು, ಇದು ಒಂದು ಬಾಣದ ಗುರುತು ಇದೆ. ಇಲ್ಲಿ ಬಾಣದ ಗುರುತನ್ನು ನಡುವು ಒಂದು ಗೆರೆಯನ್ನು ಎಳೆದಿರುವಂಥದ್ದು. ಆದರೆ ಈ ಒಂದು ಬಾಣದ ಗುರುತದಕ್ಕೆ ಯಾವುದೇ ಒಂದು ಗೆರೆಯನ್ನು ಎಳೆದಿಲ್ಲ. ಅಂದರೆ ಇದರ ಅಪೋಸಿಟ್ ಇಲ್ಲಿ ಬೇಕು ನಮಗೆ. ಈ ರೀತಿ ಒಂದು ಗೆರೆಯನ್ನು ಎಳೆದುಕೊಂಡು ಇಲ್ಲಿ ಒಂದು ತ್ರಿಭುಜವನ್ನು ಬಾಣದ ಗುರುತವನ್ನು ತೆಗೆದುಕೊಳ್ಳುವುದು. ಈ ರೀತಿ ನಾವು ಯಾವ ರೀತಿ ಅಂದರೆ ನಮಗೆ ಈ ರೀತಿ ಈ ಭಾಗವಿದೆ, ಈ ಭಾಗಕ್ಕೆ ನಾವು ಈ ರೀತಿ ಒಂದು ಗೆರೆಯನ್ನು ಎಳೆದುಕೊಂಡು ಈ ರೀತಿ ನಾವು ಒಂದು ಆಕೃತಿಯನ್ನು ನೋಡಬೇಕು. ಇಲ್ಲಿ ಆಪ್ಷನ್ಸ್ ನಮಗೆ ಯಾವುದಾಗುತ್ತೆ ಅಂತ ನೋಡ್ಬೋದು. ಆಪ್ಷನ್ಸ್ ಎ ಆಗಲ್ಲ, ಆಪ್ಷನ್ಸ್ ಬಿನೂ ಆಗಲ್ಲ, ಆಪ್ಷನ್ಸ್ ಸಿನೂ ಆಗಲ್ಲ, ಆಪ್ಷನ್ಸ್ ನಮಗೆ ಡಿ ಅನ್ನು ನೋಡ್ಬೋದು. ಡಿ ಸೇಮ್ ಆಗಿರುವಂಥದ್ದು, ಅದಕ್ಕೆ ನಾವು ಆಪ್ಷನ್ಸ್ ಡಿ ಅಂತ ನೋಡ್ಬೋದು. ಇಷ್ಟು ನಮ್ಮ ಅಂಕಿಗಳನ್ನು ಪೂರ್ಣಗೊಳಿಸುವಂಥ ಒಂದು ಅಧ್ಯಾಯವನ್ನು ಮುಗಿದಿರುವಂಥದ್ದು. ಇಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಕಂಪಲ್ಸರಿ ನಿಮಗೆ SSC ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೋಡ್ರಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೂ ಸಹಿತ ಶೇರ್ ಮಾಡಿ.